Today you are going to be strengthened by the Lord.
ಇವತ್ತು ನೀವು ಕರ್ತನಿಂದ ಬಲಗೊಳ್ಳಲಿಕ್ಕಿದ್ದೀರಿ.
Every one of you.
ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರಿಲ್ಲಿದ್ದಾನೆ,
God is here and He will strengthen you.
ಆತ ನಿಮ್ಮನ್ನು ಬಲಪಡಿಸ್ತಾನೆ.
My precious brothers and sisters, I welcome all of you in the name of our Lord and Savior, Jesus Christ.
ನನ್ನ ಅಮೂಲ್ಯ ಸಹೋದರ ಸಹೋದರಿಯರೇ, ನಾನು ನಿಮ್ಮನ್ನೆಲ್ಲರನ್ನೂ ಕೂಡ ನಮ್ಮ ಕರ್ತನು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸುತ್ತೇನೆ.
Today we are going to meditate about the strength of the Lord.
ಈ ದಿನ ನಾವು ಕರ್ತನ ಬಲ ಅಥವಾ ಸಾಮರ್ಥ್ಯವನ್ನು ಕುರಿತು ಧ್ಯಾನ ಮಾಡಲಿಕ್ಕಿದ್ದೇವೆ.
Psalm 28 verse 7 says,
ಕೀರ್ತನೆ 28 ವಚನ 7 ಹೇಳ್ತದೆ,
"The Lord is my strength and my shield."
ಕರ್ತನು ನನ್ನ ಬಲವು ನನ್ನ ಆಶ್ರಯ ದುರ್ಗವೂ ಆಗಿದ್ದಾನೆ.
David experienced this in his life and he has written about this.
ದಾವೀದನು ಇದನ್ನು ತನ್ನ ಜೀವನದಲ್ಲಿ ಅನುಭವಿಸಿ ಅದನ್ನು ಕುರಿತು ಬರೆದಿದ್ದಾನೆ.
So every one of you is going to receive God as your strength.
ಅದರಿಂದ ನಿಮ್ಮಲ್ಲಿ ಪ್ರತಿಯೊಬ್ಬರು ಕೂಡ ದೇವರನ್ನು ನಿಮ್ಮ ಬಲವಾಗಿ ಸ್ವೀಕರಿಸಲಿಕ್ಕಿದ್ದೀರಿ.
And in Psalm 18, 1 and 2 also, he mentions the same thing.
ಕೀರ್ತನೆ 18 1-2 ವಚನಗಳಲ್ಲಿ ಕೂಡ ಅದೇ ಸಂಗತಿಯನ್ನು ಆತನು ತಿಳಿಸುತ್ತಿದ್ದಾನೆ.
God is my strength.
ದೇವರು ನನ್ನ ಬಲವಾಗಿದ್ದಾನೆ,
That's why I put all my trust in Him.
ಅದಕ್ಕಾಗಿಯೇ ನನ್ನ ಎಲ್ಲ ಭರವಸೆಯನ್ನು ಆತನಲ್ಲಿಡುತ್ತೇನೆ.
My friends, today you are going to be strengthened by the Lord.
ನನ್ನ ಸ್ನೇಹಿತರೇ, ಇವತ್ತು ನೀವು ಕರ್ತನಿಂದ ಬಲಗೊಳ್ಳಲಿಕ್ಕಿದ್ದೀರಿ.
Every one of you.
ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರಿಲ್ಲಿದ್ದಾನೆ, ಆತ ನಿಮ್ಮನ್ನು ಬಲಪಡಿಸ್ತಾನೆ.
God is here and He will strengthen you. You might have come with weakness in your body.
ನಿಮ್ಮ ಶರೀರಗಳಲ್ಲಿ ಬಲಹೀನತೆಯಿಂದ ನೀವು ಬಂದಿರಬಹುದು.
These days we see many kinds of diseases.
ಇತ್ತೀಚಿನ ದಿನಗಳಲ್ಲಿ ನಾವು ಅನೇಕ ವಿಧವಾದ ವ್ಯಾಧಿಗಳನ್ನು ಕಾಣುತ್ತೇವೆ.
Everywhere we see cancer and all other difficulties.
ಎಲ್ಲಾ ಕಡೆಗಳಲ್ಲಿ ಕ್ಯಾನ್ಸರ್ ಅನ್ನು ನೋಡುತ್ತೇವೆ, ಎಲ್ಲಾ ರೀತಿಯ ಹೋರಾಟಗಳು.
And also we may be weak in our family life.
ಮಾತ್ರವಲ್ಲದೆ ನಮ್ಮ ಕುಟುಂಬದ ಜೀವನದಲ್ಲಿ ನಾವು ಬಲಹೀನರಾಗಿರಬಹುದು.
Everywhere we see people are ruined in their family life and they don't have peace and joy in their lives.
ಎಲ್ಲಾ ಕಡೆಗಳಲ್ಲಿ ಕುಟುಂಬದ ಜೀವನ ಹಾಳಾಗಿ ಅವರ ಜೀವನಗಳಲ್ಲಿ ಸಮಾಧಾನ ಮತ್ತು ಸಂತೋಷ ಇಲ್ಲದವರಾಗಿದ್ದಾರೆ.
So there is no strength in the life of the people.
ಅದರಿಂದ ಜನರ ಜೀವನಗಳಲ್ಲಿ ಬಲ ಅನ್ನುವಂಥದ್ದಿಲ್ಲ.
But today the Lord has given me the message to strengthen you in Him.
ಇವತ್ತು ಕರ್ತನು ನನಗೆ ಆತನಲ್ಲಿ ನಿಮ್ಮನ್ನು ಬಲಪಡಿಸಲಿಕ್ಕೆ ಸಂದೇಶವನ್ನು ಕೊಟ್ಟಿದ್ದಾನೆ.
You'll be strengthened in the Lord.
ನೀವು ಕರ್ತನಲ್ಲಿ ಬಲಗೊಳ್ಳುವಿರಿ.
What a glorious thing it is.
ಎಂಥ ಮಹಿಮಾಕರವಾದ ಸಂಗತಿ ಇದು.
No more weakness.
ಇನ್ನೆಂದಿಗೂ ಬಲಹೀನತೆ ಇಲ್ಲ,
No more Problem in the family life.
ಇನ್ನೆಂದಿಗೂ ಕುಟುಂಬದ ಜೀವನದಲ್ಲಿ ಸಮಸ್ಯೆ ಇಲ್ಲ.
There will be peace.
ಅಲ್ಲಿ ಸಮಾಧಾನ ಇರ್ತದೆ, ಅಲ್ಲಿ ಸಂತೋಷ ಇರ್ತದೆ,
There will be joy. There will be all the blessings of God
ಎಲ್ಲಾ ರೀತಿಯ ದೇವರ ಆಶೀರ್ವಾದಗಳಿರುತ್ತವೆ ಸಮೃದ್ಧಿಯಾದ ಅಳತೆಯಲ್ಲಿ.
in an abundant measure. That is the strength means.
ಅದೇ ಬಲವು ಎಂದು ಹೇಳುವಾಗ
How to have such a strength from the Lord.
ಹೇಗೆ ಅಂತ ಬಲವನ್ನು ಕರ್ತನಿಂದ ಪಡೆಯಬಹುದು?
If you read Psalm 140 verse 7,
ಕೀರ್ತನೆಯ 140ನೇ ಅಧ್ಯಾಯದ ವಚನ 7 ನೀವು ಓದುವುದಾದರೆ,
it says, God is the strength of my salvation.
ದೇವರು ನನ್ನ ರಕ್ಷಣೆಯ ಬಲವಾಗಿದ್ದಾನೆ.
And David experienced that, and he writes in Psalm 29 verse 11,
ದಾವೀದನು ಇದನ್ನು ಅನುಭವಿಸಿ ಕೀರ್ತನೆ 29 ವಚನ 11ರಲ್ಲಿ ಹೇಳ್ತಾನೆ,
he says, the Lord gives strength to his people.
ಕರ್ತನು ತನ್ನ ಪ್ರಜೆಗಳಿಗೆ ಬಲವನ್ನು ಕೊಡುತ್ತಾನೆಂಬುದಾಗಿ ಆತನು ಹೇಳ್ತಾನೆ.
The Lord gives strength to his people.
ಈ ಕರ್ತನು ತನ್ನ ಜನರಿಗೆ ಬಲವನ್ನು ಅನುಗ್ರಹಿಸುವನು.
How to become his person, his daughter or his son.
ಹೇಗೆ ಆತನ ವ್ಯಕ್ತಿಯಾಗಿ, ಆತನ ಮಗನಾಗಿ, ಆತನ ಮಗಳಾಗಿ ಆಗಬಹುದು?
To find out that only we have to read the word of God.
ಅದನ್ನು ತಿಳಿದುಕೊಳ್ಳಿಕ್ಕಾಗಿಯೇ ನಾವು ದೇವರ ವಾಕ್ಯ ಓದಬೇಕು.
If you read Titus chapter 2 verse 14,
ತೀತನ ಪುಸ್ತಕದ 2ನೇ ಅಧ್ಯಾಯದ ವಚನ 14 ನೀವು ಓದುವುದಾದರೆ,
it mentions Jesus Christ gave his life on the cross just for you and for me.
ಕರ್ತನಾದ ಯೇಸು ಕ್ರಿಸ್ತನು ತನ್ನ ಜೀವವನ್ನು ನಿನಗೋಸ್ಕರ ನನಗೋಸ್ಕರ ಕ್ರೂಜೆಯಲ್ಲಿ ಅರ್ಪಿಸಿದನೆಂಬುದಾಗಿ ಆ ವಚನ ಹೇಳ್ತಾ ಇದೆ.
When we look at the cross, the sufferings he had,
ನಾವು ಕ್ರೂಜೆಯ ಕಡೆಗೆ ನೋಡುವಾಗ ಆತನಿಗೆ ಅನುಭವ ಆಗಿರುವಂತಹ ಬಾಧೆಗಳು ಅದು ಕೇವಲ ನಿನಗಾಗಿ, ಅದು ಕೇವಲ ನಿನಗಾಗಿ ಮತ್ತು ನನಗಾಗಿ.
it is just for you, just for you and for me. Through that, he wants to redeem us from all kinds of sinful life.
ಅದರ ಮೂಲಕವಾಗಿ ಆತ ನಮ್ಮನ್ನು ವಿಮೋಚಿಸಬೇಕೆಂದಿದ್ದಾನೆ ಎಲ್ಲಾ ರೀತಿಯಾದ ಪಾಪಮಯ ಜೀವನದಿಂದ.
Why there is no peace?
ಯಾಕೆ ಸಮಾಧಾನ ಇಲ್ಲ?
Why there is no joy?
ಯಾಕೆ ಅಲ್ಲಿ ಸಂತೋಷವಿಲ್ಲ?
Why there is no blessing?
ಯಾಕೆ ಆಶೀರ್ವಾದ ಇಲ್ಲ?
The Lord suffered on the cross just to give you all those blessings.
ಆ ಎಲ್ಲ ಆಶೀರ್ವಾದಗಳನ್ನು ನಿನಗೆ ಕೊಡುವುದಕ್ಕಾಗಿಯೇ ಕರ್ತನು ಕ್ರೂಜೆಯಲ್ಲಿ ಶ್ರಮೆಯನ್ನು ಅನುಭವಿಸಿದ್ದಾನೆ.
And when you look at the cross and ask the Lord, Lord, I am a sinner.
ನೀವು ಕ್ರೂಜೆ ಕಡೆ ನೋಡುವಾಗ, ಕರ್ತನನ್ನು ಕೇಳುವಾಗ, ನಾನು ಪಾಪಿಯಾಗಿದ್ದೇನೆ ಕರ್ತನೆ,
I am addicted to various kind of sinful activities.
ಬೇರೆ ಬೇರೆ ರೀತಿಯಾದಂಥ ಪಾಪಮಯವಾದ ದುರಭ್ಯಾಸಗಳಿಗೆ ನಾನು ಗುರಿಯಾಗಿದ್ದೇನೆ.
When you cry like that, the Lord will be pleased with you.
ನೀವು ಆ ರೀತಿಯಾಗಿ ಮೊರೆ ಇಡುವಾಗ ಕರ್ತನು ನಿನ್ನ ವಿಷಯದಲ್ಲಿ ಸಂತೋಷವುಳ್ಳವನಾಗಿರ್ತಾನೆ.
Every one of you look to the cross.
ನಿಮ್ಮಲ್ಲಿ ಪ್ರತಿಯೊಬ್ಬರ ಕ್ರೂಜೆಯ ಕಡೆಗೆ ನೋಡಿರಿ, ಕ್ರೂಜೆಯ ಕಡೆಗೆ ನೋಡಿರಿ,
Look to the cross. From there, salvation will come to you.
ಅಲ್ಲಿಂದ ರಕ್ಷಣೆಯು ನಿಮಗೆ ಬರುತ್ತದೆ.
All the blessings will come to your life.
ಮತ್ತು ಎಲ್ಲಾ ಆಶೀರ್ವಾದಗಳು ನಿಮ್ಮ ಜೀವನಕ್ಕೆ ಬರುತ್ತವೆ.
When you look at Him,
ನೀವು ಆತನ ಕಡೆಗೆ ನೋಡುವಾಗ
he may be a person who has all the sins of the world.
ಲೋಕದ ಎಲ್ಲಾ ಪಾಪಗಳಿರುವಂತ ವ್ಯಕ್ತಿ ಆತನಾಗಿರಬಹುದು.
But 1 John 1:9 says,
1 ಯೋಹಾನ 1:9 ಹೇಳುತ್ತದೆ,
when we confess our sins,
ನಮ್ಮ ಪಾಪಗಳನ್ನು ನಾವು ಅರಿಕೆ ಮಾಡುವಾಗ
God is faithful and just to forgive us our sins and to cleanse us from all unrighteousness.
ದೇವರು ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ ನಮ್ಮ ಸಕಲ ನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು.
Even now, my precious brothers and sisters,
ಈಗಲೂ ಕೂಡ ನನ್ನ ಅಮೂಲ್ಯ ಸಹೋದರ ಸಹೋದರಿಯರೇ,
if you are also addicted to various kinds of sins
ಬೇರೆ ಬೇರೆ ರೀತಿಯ ಪಾಪಗಳಿಗೆ ನೀವು ಒಳಗಾಗಿರುವುದಾದರೆ, ಈಗಲೂ ಪಾಪಮಯವಾದ ಚಟ ಅಭ್ಯಾಸಗಳಿಗೆ ನೀವು ಗುರಿಯಾದರೆ,
and sinful habits, you have come before the altar of God.
ನೀವು ದೇವರ ಯಜ್ಞವೇದಿಯ ಬಳಿಗೆ ಬರುವಾಗ
You have come before the presence of God.
ನೀವು ದೇವರ ಪ್ರಸನ್ನತೆಯ ಮುಂದೆ ಬಂದಿದ್ದೀರಿ.
You can also do the same thing.
ನೀವು ಕೂಡ ಅದನ್ನೇ ಮಾಡಬಹುದು.
Confess your sin.
ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿರಿ.
Just like a child, confess your sins.
ಒಂದು ಚಿಕ್ಕ ಮಗುವಿನಂತೆ ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿರಿ.
And the Lord is ready to cleanse you and make you a righteous person.
ಕರ್ತನು ನಿಮ್ಮನ್ನು ಶುದ್ಧೀಕರಿಸಿ ನಿಮ್ಮನ್ನು ನೀತಿವಂತನಾಗಿ ಮಾಡಲಿಕ್ಕೆ ಸಿದ್ಧನಾಗಿದ್ದಾನೆ.
Hallelujah.
Hallelujah, Hallelujah.
Hallelujah. Every one of you, every one of you, come out of all the addictions and receive the peace of God.
ನಿಮ್ಮಲ್ಲಿ ಪ್ರತಿಯೊಬ್ಬರು ಎಲ್ಲಾ ದುರಭ್ಯಾಸಗಳಿಂದ ಹೊರಗೆ ಬಂದು ದೇವರ ಸಮಾಧಾನ ಹೊಂದಿಕೊಳ್ಳಿರಿ.
The transformation, it's happening now.
ರೂಪಾಂತರಗೊಳ್ಳುವಿಕೆ ಈಗ ನಡೀತಾ ಇದೆ, ಅದೀಗ ಆಗ್ತಾ ಇದೆ.
It's happening now. God is touching the hearts of such people.
ಅಂತ ಜನರ ಹೃದಯಗಳನ್ನು ದೇವರು ಮುಟ್ತಾ ಇದ್ದಾನೆ.
He is delivering you right now.
ಈಗಲೇ ಆತ ನಿಮ್ಮನ್ನು ಬಿಡುಗಡೆ ಮಾಡ್ತಾ ಇದ್ದಾನೆ.
Do you believe that?
ನೀವು ಅದನ್ನು ನಂಬ್ತೀರಾ?
Do you believe that?
ನೀವು ಅದನ್ನು ನಂಬುತ್ತೀರಾ?
Say thank you, Jesus.
ಹೇಳ್ರಿ ಸ್ತೋತ್ರ ಯೇಸುವೇ.
Raise up your hand and say hallelujah.
ನಿಮ್ಮ ಕೈಯನ್ನು ಮೇಲೆತ್ತಿ ಹೇಳ್ರಿ hallelujah.
It's happening right now.
ಅದು ಈಗಲೇ ಆಗ್ತಾ ಇದೆ.
Amen. Amen. Amen.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ, ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ 7ರಂದು, ಸಮಯ ಮಧ್ಯಾಹ್ನ 2 ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ 9487846601 ಈ ಸಂಖ್ಯೆಗೆ ಸಂಪರ್ಕಿಸಬಹುದು.